ಈಗ ನಾವೆಲ್ಲರೂ ರೆಡಿ ಆಗೀವಿ. ನಮ್ಮ ದೊಡ್ಡವನ್ ಕರ್ಕೊಂಬರಕ್ ಹೊಂಟೀವಿ ಆ ಮನಿಗೆ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಈಗ. ಬಸ್ ಸ್ಟ್ಯಾಂಡಿಗೆ ಬಂದು ಆ ಮನಿಗೆ ಹೋಗ್ಬೇಕು ಈಗ. ಹಾಯ್ ಅನ್ಬೇ. ನೋಡ್ರಿ, ನಮ್ ದೊಡ್ಡ ಮನಿಗೆ ಬಂದ್ವಿ ಈಗ. ಎಲ್ಲಾರು ಸಜ್ಜಾಗಿರಿ ಈಗ ಹೋಗಾಕ.
ಅಂಗಿ ಇದಲ್ಲ, ಇದನ ಇದು ಅಂಗಿ.
ಏಶಾನ.
ಹಾಯ್ ಬಡ್ಡಿ.
ಏ, ಬಿಳಿ ಅಂಗಿ ಇದೆ ಅದು.
ओवर एक्टिंग करता है साला, ओवर एक्टिंग की औलाद। अब तेरे को बराबर होता नहीं क्या बोलने को? चले एक काम कर, 200 रुपए दे और 50 रुपए काट ओवर एक्टिंग के वजह।
ಏನೇನ ಅರ್ಬಿ ಇಟ್ಕೋಬೇಕಂತ ಎಲ್ಲ ಸಜ್ಜ ಹಾಕತ್ತಾರ ಈಗ. ವಿಶ್ವ
ಹಾಕೊಳಕ ಅಲ್ಲೇ ಜಾಯಕ ಮಾಡಿ.
ಯವ್ವ, ದ್ಯಾಮವ್ ನೋಡಿಲ್ಲಿ.
ಈ ಕಡೆ ಬಾ. ಬೇಡ, ಇಲ್ಲಿ ನೀರ್ ಸೋರತ್ತಾಳ ಅದಕ್ಕ.
ಚಾಂಗ್ ಮೇಲೂ. ಎಲ್ಲಡಿಕೆ ಹಾಕಾಕತ್ತಾರ ಈಗ ಎಲ್ಲಾರು. ಎಷ್ಟು ತಳಗ ಏಟ್ ಕೊಟ್ರೆ ಅಡ್ಕಿ?
ಇಲ್ಲ ಇಲ್ಲ.
ನೋಡ್ರಿ, ನಾ ಕಲ್ತಿದ್ ಕಾಲೇಜ್. ಇವ್ರು ಮನೆನಾರ ಮುಂಜಾನೆ 8ಕ್ಕ ಹೋಗೋಣ ಅಂತ ಹೇಳಿದ್ರ, ಈಗ 11 ಗಂಟೆ ಆತ.
ಟೈಮ್ ಸರಿ ಇಲ್ಲ ಎಲ್ಲ. ಏ, ಸೀದಾ ಟೈಮ್.
11 ಗಂಟೆ ಆಗೈತಿ ಈಗ. ಈಗ ಹೊಂಟ್ರ 8 ಎಲ್ಲಿ 11 ಎಲ್ಲಿ ನೋಡಿ ಇವ್ರು. ಟೋಲ್ನ್ಯಾಗ ಬಂದೀವಿ ಈಗ. ಇಲ್ಲೊಂದು ಪರವಾಗಿ ಮಲುಡಿ ಟೋಲ್ ನೋಡ್ರಿ ಇದು. ನಮ್ಮ ಎರಡು ಮನೆ ಸೇರಿ ನಮ್ಮ ಕುಲ ದೇವತೆಯಾದ ವರವಿ ಮೌನೇಶ್ವರ್ಗೆ ಹೊಂಟಿವಿ ಈಗ. ಎಲ್ಲಾರು ಹೊಂಟಿವಿ. ಭಾಳ ದಿನ ಆಯ್ತು ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತ, ಟೈಮ್ ಈಗ ಕೂಡಿ ಬಂದೈತಿ. ಈಗ ಹೊಂಟಿವಿ ವರವಿ ಮೌನೇಶ್ವರ. ಇಂತ ಹಳ್ಳಿ ಅದ್ದಿದ್ ಗಾಡಿ ದಾರ್ಯಾಗ ಕರ್ಕೊಂಡು ಹೊಂಟಾನ ಅಣ್ಣ ನಮ್ನ. ಮೈ ಎಲ್ಲ ನೋವಾಗಿ ನುಗ್ಗಾಕ್ಬಿಟ್ಟಾವ ಎಲ್ಲಾರು.
तेरे पास कोई और रास्ता है?
ಮುಗೀತ. ಪಂಜಾಬಿ ತಡ್ಕತ್ತಂದಾರ ಎಲ್ಲಾರು. ನಮ್ ದಡವ ಒಪ್ಪತ್ ಒಪ್ಪದ ಅಂತೆ, ದೊಡವ ಕೊಡವಲ್ರಿ ಪಾಪ. ದೊಡವ ಏಷ್ಯಾನಾಗ ಸಣ್ಣ ಮುಕ್ಕುಳಿ ಅಂತ ಏನಂತ ಹೇಳ್ತಾಳ, ಅವನೇನೋ ದೊಡ್ಡದೈತಂತ.
चल झूठा।
ನಮ್ ಏಷ್ಯಾ ಅಣ್ಣ ಮನಿ ಕಟ್ಸಕ್ ಹಾಕ್ಯಾನಂತ ಕಲ್ಲ ತಗೊಂಡ ದೊಡ್ಡ ಗುಡ್ಡ ಹಾಕ್ಯಾನಂತವ.
ನದಿ ಅಂದ್ರ ಒಂದ್ 50 ಹಳ್ಳ ಆದಿ ಇದು ಕೂಡಿ ನದಿ ಆಕೈತಿ. ಹಳ್ಳ ಅಂದ್ರ 50 ಗಟ್ರ ಕೂಡಿ ಹಳ್ಳ ಆಕೈತಿ.
सच बोलो, सच बोलो, सच बोलो, सच बोलो, सच।
ಅಲ್ಲ, ಅಕ್ಕಿ ನಮ್ಮನ್ನ ಚಂದಾಗ ನೋಡುದಿಲ್ಲ, ನಾವ್ ಅಕ್ಕಿ ಕಳ್ಸುದಿಲ್ಲ.
ಎಲ್ಲಿಗೆ?
ಎಲ್ಲಿಗೆ ಇಲ್ಲ ನೈ ಬೋಲ್ತಾ
ಮದ್ವಿ ಮಾಡಿ ಕಳ್ಸಾಳ. ನೀವು ಮೂರು ಮಂದಿ ತವರ್ ಮನಿಗ್ ಹೋಗಿರ್ಬಾರ್ದ. ಹಂಗ ಮಾತಾಡ್ತಾರ, ನಿಮಗ್ ಗೊತ್ತಾಗುದಿಲ್ಲ ಅದ.
ಎಷ್ಟ್ ದಿನಕ್ಕ? 15 ದಿನಕ್ಕ?
15 ವರ್ಷಕ್ಕೆ ಲಗ್ನ ಮಾಡಿ ಕಳ್ಸ್ಯಾರ ಅವ್ರು.
ಎದಕ್ ಕಟ್ಟಿಲ್ಲ? ಕಳ್ಸಿಡಿಲ್ಲ ನಿಮ್ಮ ಅವ್ವ. ಹೊಲ ಮನಿ ಮಾಡ್ಯಾಳಕಿ.
ಅಲ್ವೇ, ನೀವು ಊರ್ಗ್ ಹೋಗಿರಲ್ಲ, ಏನಾರ ತಗೊಂಬಂದಿರನ?
ಏನ್ ತರ್ಬೇಕ?
ಒಂದ್ ಕಬ್ಬಿನ ಗಳಾನು ತಂದಿಲ್ಲ ನೀವು.
ಅಯ್ಯ, ತಗೊಂಬರ್ಬೇಕಲ್ಲ, ಹೊತ್ಕೊಂಬಾ ಹೋಗಿ.
ಅವ್ರು ಹಿರಿಯರ್ ಶಾಸ್ತ್ರ ಮಾಡ್ಯಾರ, ತವ್ರ ಮನಿಗ್ ಹೋದ್ರ ಗಂಟ ಹೊತ್ಕೊಂಡ್ ಬರ್ತಿದ್ರ ಅಂತಂದ ನೀವ ಚೀಲ ತುಂಬ್ಕೊಂಡ್ ತುಂಬ್ಕೊಂಡ್ ಬರ್ಬೇಕು ನೀವು.
कौन है ये लोग? कहां से आते हैं ये?
ಈಗ ನಾವು ಶಿರಹಟ್ಟಿ ಬಸ್ ಸ್ಟ್ಯಾಂಡ್ ಬಂದ್ವಿ.
ದಾದಾ ಅಂಬೇಡ್ಕರ್ ಅವ್ರು.
ಈಗ ಗುಡಿಗೆ ಹೋಗಿಂತ ಮೊದ್ಲಕ್ಕ ಹೊಂಡಕ್ ಹೋಗ್ಬೇಕಂತ, ಹೊಂಡಕ್ ಹೋಗಿ ಜಳಕ ಮಾಡಿ ಹೋಗ್ಬೇಕು. ಇಲ್ಲೇ ಗೊಂಜಾಳ ಹಾಕ್ಯಾರ ಅಂತ ಹೇಳಿ ಗಾಡಿಯಲ್ಲೇ ನಿಲ್ಸಿದ್ವಿ. ಅಲ್ಲಿ ಹೋಗ್ಬೇಕು.
ಅಲ್ಲ ಯಪ್ಪಿ.
ಇಲ್ಲೇ ಐತಂತ ಹೊಂಡ, ಹೊಂಡಕ್ಕೆ ಹೋಗಿ ಜಳಕ ಮಾಡ್ಬೇಕು ಈಗ. ಇದ ಅಂತ ಹೊಂಡ, ಇದನ ಹೊಂಡ. ಎಲ್ಲಿಂದ ಬರ್ತೈತಪ್ಪ ನೀರು?
ಅಲ್ಲ, ಸಂಧ್ಯಾಗ.
ಮಾಡಿದ್ದೆ.
ಇಲ್ಲೇಂದು ಒಂದು ಹೊಂಡ ಐತಿ.
ನೀರು ಬರ್ತಾವ ಕಂಟಿನ್ಯೂಸ್.
ಅಲ್ಲಿ ನೀರ ಇಲ್ಲಿ ಬರ್ತಾವನ?
ಸುಮಾರು ತಂದು ಹಾಕ್ತಾರಲ್ಲ, ಇಲ್ಲೇನ ಅದು?
ಯಾರು ಇಲ್ಲಂತ ಜನ್ವಾರ ಹಾಕಂಗಿಲ್ಲ ಅಂತೀವ. ನಿಂದ್ಲೇ ಜನ್ವಾರ. ಈ ನೀರು ಕಾಶಿಯಿಂದ ಬರ್ತೈತಂತ. ಇಲ್ಲಿ ಬರ್ದಾರಂತ. ಈ ಪೂರ ವಾಕ್ಯದೊಳಗೆ ಬರ್ದಾರ ಎಲ್ಲೆಲ್ಲೆಲ್ಲೆಲ್ಲ ಎಲ್ಲಿಂದ ಬಂದೈತಿ ನೀರು ಅಂತಂದು. ಕಾಶಿಯಿಂದ ಗಂಗಾವನ್ನು ಕರ್ಸಿದ್ರಂತ ವರವಿ ಮೌನೇಶ್ವರರು. ಇದರಿ ನಮ್ಮ ಕುಲದೇವತೆ ಮೌನೇಶ್ವರ. ಏಯ್.
ಇದನ್ನ ಒಳ್ಳೆ ಹಾಡು.
ಹಾ, ಅದಾಳ.
ಹಿಂಗ್ ಹಿಡ್ಕೊ ಹಿಂದ್ ಕೈ.
ಈಗೆಲ್ಲರೂ ಹೊಣದಾಗ ಜಳಕ ಮಾಡಿ ಹೊಂಟಿವಿ ಈಗ. ಅವ್ರು ನಮ್ಮ ಜಳಕ ಮಾಡಿದ ಅರ್ಬಿ ನೋಯಾಕತ್ತಾರೆ ಇಬ್ರು ಸೇರಿ. ಏನ್ ಮಾಡಿದ್ವಿ ಬಂದಿಲ್ಲೇ?
ದೇವ್ರ ಕಂಡವ ಅವಂಗ ನನಗ್ ಮೊದ್ಲೇ ಕಂಡತ್ತೆ, ಆಮ್ಯಾಗ ಅವ್ನ್ ಕಂಡತ್ತೆ ದೇವ್ರ.
ಎಲ್ಲಾರು ಹತ್ತಾಕತ್ರ ಗಾಡ್ಯಾಗ. ಈಗ ಏನೇ ಇದ್ರು ಮೌನೇಶ್ವರ್ಗೆ ಹೋಗೋದು ಈಗ. ಬಂದ್ವಿ ಗುಡಿಗೆ, ಎಲ್ಲಾರು ಇಳಿಯಾಕತ್ತಾರ ಈಗ. ನಾವು ಇಳಿನಂತ.
ಕಿವ್ಯಾಗ ಹೂವ ಇಟ್ಕೊಂಡ್ಬಿಟ್ಟಲ್ಲ. ಏ ಜನವರಕ್ಕೆ ಹೋಗ್ಲಿ. ಬಲಿ. ಪ್ರಸಾದ್ ಬಂತು ಮೌನೇಶ್ವರ ಅಂತ. ಹೊಂಟ್ವಿ ಎಲ್ಲ ಮುಗಿಸ್ಕೊಂಡು. ನಮ್ಮ ಅಣ್ಣಾರ ಪೌಡಿಸಿದ್ರ, ಎಲ್ಲಾರು ಪೌಡಿಸ್ತಾರ ಈಗ.
ಪವಾಡಿ ಸೂಪರ.
ಇಲ್ಲಿ ಏನ ನಿರ್ಮಾಣ ಮಾಡಕತ್ತಾರ ಇನ್ನ. ಇದ ಅಂತ ಮಠ. ಈಗ ಕೆಳಗೆ ಹೋಗ್ಬೇಕೀಗ. ಚಿಂಟೆ ಪಿಂಟೆಗಳು ಬಂದಾರ ಇಲ್ಲಿ.
फिर से आ गए रे बाबा इधर, जहर खाने का पैसा नहीं है तो जा रे जा।
ಈಗ ಒಳಗೆ ಹೋಗಕ್ಕ ಇಲ್ಲಿ ಮೆಟ್ಲ ಮಾಡ್ಯಾರ. ತೆಳಗ್ ಬಂದು ಇಲ್ಲೊಂದು ದಾರಿ ಐತಿ, ದಾರಿ ಮೂಲಕ ಹೋಗ್ಬೇಕ. ಬಗ್ಗಿ ಹೋಗ್ಬೇಕು ಇದ್ರಾಗ.
ಮುದುಕಿ ಆರಾಮ್ ಬಾ ನೀ.
ಏನೋ ಒಂದು ದಾಖಲೆ ಮಾಡುವಂಗ ಕಟ್ಸ್ಯಾರ, ಭಾರಿ ಮಾಡ್ಯಾರ.
ಇಲ್ಲಿ ನಿರ್ಮಾಣ ಆಗೋ ಕಲ್ಲುಗಳದಾವು. ಕಣಿಶಾಸ್ತ್ರ ಹೇಳತ್ತಾರ ಇಲ್ಲಿ.
ಫೋಟೋ ತಗೊಲಿ. ಒಗಡ ಶಾಪ ಏನು ಗೊತ್ತಿಲ್ಲ ಅದ್ರ ಕೈ ಒಳಗೆ.
ನಿಂದು ಇದು ಐತಿವ.
ಸಪಾಟಾಗೈತಿ ಮುಸ್ರಿ ತಿಕ್ಕಿ ತಿಕ್ಕಿ.
ಸಪಾಟಾಗೈತಿ ಮೊಸರು ತಿಕ್ಕಿ.
ಏ.
ಇದು ಮ್ಯಾಗಿಂದ ಅಪ್ಪಾಜನ ಹಾಕಿದ್ದ.
ಇದಾ?
ಪಾಪ ನಮ್ಮವ್ವ ದೀಪಾವಳಿಗೆ ಕರ್ಚಿಕಾಯಿ ಮಾಡಿಟ್ಟಾಳ, ಇರುಬ್ ಹತ್ತಿ ಬಿಟ್ಟಾವಂತ. ರಾತ್ರಿ 12 ಗಂಟೆ ಮಟನ ಮಾಡಿಟ್ಟಾಳ ಪಾಪ. ಅಲ್ಬೇಡ ಅವ ಹೋಗ್ಬರ್ತೀರಾ? ಅಲ್ಲೇನಂತಾರ ನೋಡಿ.
ಹೋಲಿ ಹೋಲಿ ಬಾ, ಹೋಲಿ ಹೋಲಿ ಹೋಲಿ.
ಟಾಟಾ. ಈಗಷ್ಟ ಮನೆಗೆ ಬಂದು ಮುಟ್ಟಿದ್ವಿ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದಕ್ಕೆ thank you so much. Bye bye bye. ಸಿಗೋನ್ ಮುಂದಿನ ವಿಡಿಯೋದಾಗ.